Good morning guys, welcome back to my channel. So ಇವತ್ತು ನಾನು ನನ್ನ ಮಾರ್ನಿಂಗ್ ರುಟೀನನ್ನು ತೋರಿಸ್ತೇನೆ. ಸೊ ಈ ಮಾರ್ನಿಂಗ್ ರುಟೀನಲ್ಲಿ ನಿಮ್ಮ ಸ್ಕಿನ್ನನ್ನು ಹೇಗೆ ಹೈಡ್ರೇಟಾಗಿ ಇಟ್ಕೋಬೇಕು ಅನ್ನೋದು ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಅಲ್ಲಿ ನಿಮ್ಗೆ ಕಾಣ್ತಿದೆ ಅಲ್ವಾ, ಅದು ಬಂದುಬಿಟ್ಟು ನನ್ನ daily routine time table. So ಆ ಟೈಮ್ ಟೇಬಲ್ ಪ್ರಕಾರ ಫಾಲೋ ಮಾಡ್ತಾ ಇರ್ತೀನಿ. ಅಂದರೆ ಮಾರ್ನಿಂಗ್ ಎಷ್ಟು ಗಂಟೆಗೆ ಏಳಬೇಕು, ಎದ್ದ ತಕ್ಷಣ ಏನು ಮಾಡಬೇಕು, ಆ್ಯಂಡ್ ಫುಡ್ ಏನು ತೊಗೋಬೇಕು, ಲಂಚ್ ಯಾವ ಟೈಮಲ್ಲಿ ತೊಗೋಬೇಕು, ಡಿನ್ನರ್ ಯಾವ ಟೈಮಲ್ಲಿ ತೊಗೋಬೇಕು, ಆ್ಯಂಡ್ ಈವ್ನಿಂಗ್ ಏನು ಮಾಡಬೇಕು, ಎಲ್ಲ ಡೀಟೇಲ್ಸ್ ಕೂಡ ಅದರಲ್ಲಿರುತ್ತೆ. ಶೆಡ್ಯೂಲ್ ಬರ್ಕೊಂಡು ಇಟ್ಕೊಂಡ್ರೆ ಅದ್ರ ಪ್ರಕಾರ ನಾವು ಫಾಲೋ ಮಾಡ್ತೀವಿ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಆ ಥರ ಮೇಂಟೈನ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಈಗ ತಾನೇ ಎದ್ದಿದ್ದೀನಿ. ಜಸ್ಟ್ ಕೂಲ್ ವಾಟ್ರಿಂದ ಫೇಸ್ ವಾಶ್ ಮಾಡ್ಕೊಂಬಂದೆ. ವಾಟರ್ ತೊಗೊಂಡು ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ ಒನ್ ಲೀಟರ್ ವಾಟರ್ ಕುಡಿಯೋದು ತುಂಬ important. So keep your skin hydrated and clean, fresh. Also ನೀವು ವಾರ್ಮ್ ವಾಟರ್ ಕೂಡ ತೊಗೋಬೋದು, one two glasses to warm water ತೊಗೋಬೋದು. ಆ್ಯಂಡ್ ರಾಗಿ ಚೊಂಬಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರಾತ್ರಿ ಎಲ್ಲ, ಸೊ ಸಾರಿ, ಉತ್ತರ ಕರ್ನಾಟಕದಲ್ಲಿ ರಾಗಿ ಚೊಂಬು ಅಂತಾರೆ, ಆ್ಯಕ್ಚುಲಿ ತಾಮ್ರದ ಚೊಂಬು ಇರುತ್ತಲ್ವ. ಸೊ ತಾಮ್ರದ ಚೊಂಬಲ್ಲಿ ರಾತ್ರಿ ಇಡೀ ಸ್ಟೋರ್ ಮಾಡಿ ಇಟ್ಕೊಂಡಿರೋಂಥ ನೀರನ್ನು ಬೆಳಿಗ್ಗೆದ್ದು ಕುಡಿಬೇಕು. ನಾವು ವಾಟರ್ ಯಾವುದೇ ಇರ್ಬೋದು, ಲೈಕ್ ನಾವು ಒಂದು ತಾ ಪಾತ್ರೆಯಲ್ಲಿ ಅಥವಾ ಗ್ಲಾಸಿಂದ ಕುಡಿದ್ರೆ ಒಂದು ಹಾಫ್ ಲೀಟರ್ ಕುಡಿಯೋಷ್ಟರಲ್ಲಿ ಅಪ್ಪಾ ಹೊಟ್ಟೆ ಫುಲ್ಲಾಗೋಯ್ತು ಅನ್ನೋ ಥರ ಫೀಲ್ ಆಗುತ್ತೆ, ಬೇಡಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಈ ಥರ ಸಿಪ್ಪರ್ ಬಾಟಲಲ್ಲಿ ನಾವು ಶಿಫ್ಟ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದೇನೋ ಗೊತ್ತಿಲ್ಲ, ಒನ್ ಲೀಟ್ರ್ ಆದ್ರೂ ಫಿನಿಷ್ ಮಾಡ್ತೀವಿ. ಲೀಟ್ರ್ ವಾಟರ್ ಕುಡಿಯೋದ್ರಿಂದ ಸ್ಕಿನ್ ತುಂಬ ಹೈಡ್ರೇಟ್ ಆಗಿರುತ್ತೆ ಆ್ಯಂಡ್ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಯಾರಿಗಾದರೂ ಮೋಷನ್ ಪ್ರಾಬ್ಲಮ್ಸ್ ಇದ್ದರೆ ಅವ್ರಿಗೆ ಕ್ಲಿಯರ್ ಆಗುತ್ತೆ. ಸೊ ನಿನ್ನೆ ನನ್ನ ಸ್ಕಿನ್ ಮೇಲೆ ಸ್ವಲ್ಪ ಇಲ್ಲಿ rashes ಥರ ಆಗಿತ್ತಲ್ವ, ಲೈಕ್ ಇಲ್ಲಿನೂ ಇದೆಲ್ಲ, ಇದು ಪಿಂಪಲ್ ಆ್ಯಕ್ಚುಲಿ, ಇಲ್ಲಿ rashes ಥರ ಆಗಿತ್ತು ಕೆಂಪು ಕೆಂಪದಾಗಿ ಪಿಲ್ಲೋ ಕವರ್ಸಿಂದ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ರಾತ್ರಿ ಇದನ್ನು ಯೂಸ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಲ್ಯಾಕ್ಟೋಕ್ಯಾಲಮೈನ್ ಕ್ರೀಮು. ಸೊ ಇದು ಡಾಕ್ಟರ್ ರೆಡ್ಡೀಸ್ ಅವ್ರದ್ದು. ಸೊ ಇದನ್ನು ಯೂಸ್ ಮಾಡಿದ್ದೆ ಮಾಡಿದ್ದೆ ಇದು ಅಪ್ಲೈ ಮಾಡಿದ್ಮೇಲೆ ನನಗೆ ಸ್ವಲ್ಪ ಕ್ಲಿಯರ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದೇನು ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಐಸ್ ಮಸಾಜ್ ಮಾಡ್ಕೋತೀನಿ. ಸೊ ಟ್ರೇಯಲ್ಲಿ ಐಸ್ ಆಗಿಲ್ಲ, ಹಾಗಾಗಿ ಇವತ್ತು ವಾಟರ್ ಕೂಲ್ ವಾಟರಿಂದ ಫೇಸ್ ವಾಶ್ ಮಾಡ್ಕೋತೀನಿ. So yes, face wash is done. So morning ಇಷ್ಟು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಫೇಸ್ ಫ್ರೆಶ್ ಆಗಿರುತ್ತೆ. ಮೇನ್ ಥಿಂಗ್ ಪಿಂಪಲ್ ಎಲ್ಲ ರೆಡ್ಯೂಸ್ ಆಗುತ್ತೆ ಅಂತ ನಾನು ಹೇಳಲ್ಲ, because one day two ಡೇಸ್ಗೆಲ್ಲ reduce ಆಗಲ್ಲ ಆಯಿತಾ. ರೆಗ್ಯುಲರಾಗಿ ಫಾಲೋ ಮಾಡಿದ್ರೆ ಫೇಸ್ ಗ್ಲೋ ಆಗುತ್ತೆ, ಹಾಗೆಯೇ ಪಿಂಪಲ್ ನಿಧಾನವಾಗಿ ರೆಡ್ಯೂಸ್ ಆಗುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ ಕೂಡ ಕ್ಲಿಯರ್ ಆಗುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ಕಾಣುತ್ತೆ ಸ್ಕಿನ್ ಅನ್ನೋದು.
ಸೊ ಇದಾಗಿತ್ತು ಇವತ್ತಿನ video. I hope you all like it. So ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.